ಮತ್ತು ಯಾರು ಈ ಡ್ರಗ್ಸ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿ ಎಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಆ ಎಬಿಚುವಲ್ ಅಫೆಂಡರ್ಸ್ನ ಹುಡುಕ್ತಕ್ಕಂಥ ವಿಚಾರದಲ್ಲಿ ನಮಗೇನು ಕಷ್ಟ ವಿಚಾರ ಇಲ್ಲ. ಎಲ್ಲ ಪೊಲೀಸ್ ಇಲಾಖೆ ಇದರಲ್ಲಿ ಭಾಳ ನಿಪುಣರಿದ್ದಾರೆ. ಈ ಒಂದು ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರು ಹಿಡಿದು ತರ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಅವ್ರನ್ನ ಡ್ರಗ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಎಷ್ಟೇ ಪ್ರಭಾವಿಗಳಿದ್ದರೂ ಕೂಡ ಅವ್ರನ್ನ ಕೂಡಲೇ ಬಂಧಿಸಿ ಕ್ರಿಮಿನಲ್ ಕೇಸ್ ಹಾಕಿಸಿ ಅವ್ರಿಗೆ ಏನು ಸಮಾಜದಲ್ಲಿ ಯಾವ ರೀತಿ ನೀವು ಮಾಡ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಕಾನೂನು ಪ್ರಕಾರದಲ್ಲಿ ಅದು ಕಾನೂನು ಕೆಲಸನ ಮಾಡಬೇಕಾಗ್ತದೆ. ಇನ್ನು ನಮ್ಮ ಅಧಿಕಾರಿಗಳು ದ ನೆರವಿಲ್ಲದೆ ಈ ಕೆಲಸ ಆಗಿಲ್ಲ, ನೂರಕ್ಕೂ ಅದನ್ನು ನಾವು ಒಪ್ಪಬೇಕಾಗ್ತದೆ. ಅಧಿಕಾರಿಗಳ ನೆರವಿಲ್ಲದೆ ಅಷ್ಟು ಸುಲಭವಾಗಿ ಡ್ರಗ್ಸ್ ಮಾಫಿಯಾ ಅದು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಧಿಕಾರಿಗಳಿಗೆ ಎಲ್ಲ ವಿಚಾರ ಗೊತ್ತಿರುತ್ತೆ, ಇದು ನಿನ್ನೆ ಮೊನ್ನೆ ವಿಚಾರ ಇರಲ್ಲ. ಆ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟಂಥ ಅಧಿಕಾರಿ ಮೇಲೆ ಕ್ರಮ ಮಾಡೋ ಮುಖಾಂತರ ಈ ಮೆಡಿಸಿನ್ನು ನೀವು ಹೇಳಿದ್ರಿ, ಒಂದು ವಿಚಾರ ಹೇಳಿದ್ರಿ, ಫಾರಿನಿಗೆ ಎಕ್ಸ್ಪೋರ್ಟ್ ಮಾಡೋದು ಬೇರೆ, ನಮ್ಮದು ಕ್ವಾಲಿಟಿನೇ ಬೇರೆ ಅನ್ನೋ ಅದು ಸತ್ಯ ಇದೆ. ಇದು ಇದೇನು ತರಕಾರಿ ಅಲ್ಲ, ಏನು ಕ್ವಾಲಿಟಿ ತರಕಾರಿ ಹಾಕಿ ಆ ಕಾಫಿ ಪುಡಿ ಅಲ್ಲ, ಕಾಫಿ ಪುಡಿ ಕ್ವಾಲಿಟಿ ಪುಡಿ ಬೇರೆ ಕಡೆ ಕಳ್ಸೋದು ಉಂಟು, ಎಕ್ಸ್ಪೋರ್ಟ್ ಕ್ವಾಲಿಟಿ ಬೇರೆ ಇದೆ, ನಮ್ಮಲ್ಲಿ ಯೂಸ್ ಮಾಡೋದು ಬೇರೆ ಇದೆ ಅಂತ. ಡ್ರಗ್ಸ್ನಲ್ಲಿ ಇದರಲ್ಲಿ ಯಾವ ಕಾರಣಕ್ಕೂ ಕಾಂಪ್ರಮೈಸ್ ಆಗಬಾರ್ದು. ಕ್ವಾಲಿಟಿ ಕಂಟ್ರೋಲ್ ಅನ್ನೋದು ಯಾವುದೋ ಒಂದು ಮೆಡಿಸಿನ್ ಆಚೆ ಬರ್ತದೆ ಅಂತ ಹೇಳಿದ್ರೆ it undergone so many test. ಆ ಟೋ ಮೆನಿ ಟೆಸ್ಟಲ್ಲಿ ಕೂಡ ಪಾಸಾಗಿ ಬಂದು ಬಂದಾಗಲೇ ನಾವೆಲ್ಲ ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಆ ಟೆಸ್ಟ್ಗಳಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವ್ರನ್ನೆಲ್ಲ ಯಾವ ರೀತಿಯಲ್ಲಿ ಇದನ್ನ ಕಡೆ ಸಮಾಜಕ್ಕೆ ಕೊಟ್ಟರು ಅನ್ನೋ ವಿಚಾರವನ್ನು ಆಚೆ ಬಿಟ್ಟರು ಅನ್ನೋದು, ಮಾರ್ಕೆಟಿಂಗ್ ಆಚೆ ಬಿಟ್ಟರಲ್ಲ, ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನು ನೀವು ತುಲನೆ ಮಾಡಿ ಕಂಪ್ಲೀ ಕಂಪ್ಲೀಟ್ ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಕ್ರಮ ಮಾಡಬೇಕು.